ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಸಂಜೆ ಬಂದು ಎಲ್ಲ ಕೆಲಸಗಳನ್ನು ಮುಗಿಸ್ಬಿಟ್ಟು ಇವಾಗ ನಾನಿಲ್ಲಿ ಅಡುಗೆಗೆ ಪ್ರಿಪ್ರೇಷನ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಬಂದುಬಿಟ್ಟು ನೈಟ್ ಡಿನ್ನರ್ಗೋಸ್ಕರ ನಾನು ರವಾ ರೊಟ್ಟಿ ಮಾಡಿಬಿಟ್ಟು ಟೊಮೊಟೊ ಚಟ್ನಿ, ಸಾರಿ ಟೊಮೊಟೊ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕೆಲ್ಲನೂ ಕೂಡ ಸ್ವಲ್ಪ ಪ್ರಿಪ್ರೇಷನ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ರವೆ ರೊಟ್ಟಿ ರೆಸಿಪಿನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ I think ನಾನು ಇದುವರೆಗೂ ಆ ರೆಸಿಪಿನ ವ್ಲಾಗಲ್ಲಿ ಶೇರ್ ಮಾಡಿಲ್ಲ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ರವೆ ರೊಟ್ಟಿ ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗೆಯೇ ಸ್ವಲ್ಪ ಹಾಗೆ ಕೆಲವೊಂದು ವಿಚಾರಗಳನ್ನು ಕೂಡ ನಿಮ್ಮ ಜೊತೆ ಮಾತಾಡಬೇಕಂತ ಅನ್ನಿಸ್ತು. ಹಾಗಾಗಿ ಸೊ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ನಿಮ್ಮ ಜೊತೆ ಒಂದು ವಿಷಯನೂ ಕೂಡ ಮಾತಾಡಬೇಕು. ಸೊ ಏನಂದರೆ ಸ್ನೇಹಿತರೆ, ಕೆಲವೊಮ್ಮೆ ನಿಮಗೆ ವ್ಲಾಗ್ನ ನೋಡುವಾಗ ಆಗ್ಬೋದು, ನನ್ನ ವೀಡಿಯೋ ಅಥವಾ ಬೇರೆ ಯಾರ್ದಾದ್ರು ಯೂಟ್ಯೂಬರ್ಸ್ ವೀಡಿಯೋನ ನೋಡುವಾಗ ನಮಗೂ ಅನ್ಸುತ್ತಲ್ವ, ಸೊ ನೋಡೋರು ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ, ಸೊ ನಾವ್ಯಾಕೆ ಆ್ಯಕ್ಟಿವ್ ಆಗಿರಲ್ಲ, ನಾವು ಮಾತ್ರ ಹೀಗಿರ್ತೀವ, ಸೊ ಬೇರೆಯವರೆಲ್ಲ ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಅಂತ ಹೇಳಿ. ಖಂಡಿತ ಒಂದು ಮಾತನ್ನು ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಕೂಡ 100% ಯಾವಾಗಲೂ ಪರ್ಫೆಕ್ಟಾಗಿರೋಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಸೊ ಎಲ್ಲರ ಜೀವನದಲ್ಲೂ ಕೂಡ ಅಪ್ ಆ್ಯಂಡ್ ಡೌನ್ಸ್ ಅನ್ನೋದು ಇದ್ದೇ ಇರುತ್ತೆ. ಬಟ್ ಅದನ್ನು ನಾವು ಯಾವ ರೀತಿ ಮ್ಯಾನೇಜ್ ಮಾಡ್ತೀವಲ್ಲ ಅದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಅಷ್ಟೇ. ಸೊ ಕೆಲವೊಬ್ಬರು ಬೇಜಾರಾಯಿತು ಅಂದ ತಕ್ಷಣ ಏನೂ ಮಾಡದೆ ಕೂತ್ಬಿಡೋದು, ಅಥವಾ ನಮ್ಗೆ ಅದೇನು ಬೇಡವೇ ಬೇಡ ಅಂತ ಹೇಳಿ ಅದರಿಂದ ದೂರ ಉಳಿಯೋದು, ಈ ರೀತಿಯಾಗಿರುತ್ತೆ. ಸೊ ಬಟ್ ಇನ್ನು ಕೆಲವೊಬ್ಬರು ಕೆಲಸಗಳನ್ನ ಏನೇ ಆದರೂ ಕೂಡ ಬಿಡಲ್ಲ, ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇರ್ತಾರೆ. ಸೊ ಆ ರೀತಿಯಾಗಿ ಸೊ ಒಬ್ಬರಿಂದ ಒಬ್ಬರಿಗೆ ಅದು ವ್ಯತ್ಯಾಸ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಸೊ ಇಲ್ಲಿ ನನ್ನ ವಿಚಾರ ಏನಾಯಿತು ಅಂದರೆ, ನಿಮಗೆ ಗೊತ್ತಿರಬಹುದು, ನಂದು ಇನ್ನೂ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದು ಫಸ್ಟ್ ಚಾನಲು, ಇದು ಬಂದು ನನಗೆ ಸೆಕೆಂಡ್ ಚಾನಲ್ ಆಯಿತಾ. ಸೊ ಬಟ್ ಆ ಚಾನಲಲ್ಲಿ ನನಗೆ ಗ್ರೋತ್ ಸ್ವಲ್ಪ ಸ್ಲೋ ಅಂತಲೇ ಹೇಳಬಹುದು. ಬಟ್ ಎನಿವೇ ನಾನು ರೆಗ್ಯುಲರಾಗಿ ಕನ್ಸಿಸ್ಟೆಂಟಾಗಿ ವೀಡಿಯೋಸ್ನ ಹಾಕ್ತಾನೆ ಇದ್ದೆ. ಬಟ್ ಯಾಕೋ ಗೊತ್ತಿಲ್ಲ, ಸಡನ್ಲಿ ನನಗೆ ಇಲ್ಲ ಯೂಟ್ಯೂಬೆಲ್ಲ ಬೇಡ, ಸ್ವಲ್ಪ ಗ್ಯಾಪ್ ತೊಗೊಳ್ಳೋಣ, ಸ್ವಲ್ಪ ಬ್ರೇಕ್ ಬೇಕು ನನಗೂ ಕೂಡ ಅಂತ ಅನ್ನಿಸ್ತು. ಸೊ ಅದಕ್ಕೆ ರೀಸನ್ ಕೂಡ ಹೇಳ್ತೀನಿ. ಬಟ್ ಇವನ್ ನನಗೆ ವ್ಲಾಗ್ ಮಾಡುವಾಗಲೂ ಅಷ್ಟೇ, ಸೊ ಕನ್ಸಿಸ್ಟೆಂಟಿ ಇದ್ದು ವ್ಲಾಗ್ ಮಾಡ್ತಾಯಿದ್ರೆ ಮಾಡ್ತಾ ಇರ್ತೀನಿ, ಇಲ್ಲಾಂದರೆ ಸಡನ್ನಾಗಿ ಮಿಡಲಲ್ಲಿ ಬಿಟ್ಟೆ ಅಂದರೆ ನಂಗೆ ಮತ್ತೆ ರಿಟರ್ನ್ ಬ್ಯಾಕ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಾಗಾಗಿ ಮತ್ತು ನೀವು ಯೂಟ್ಯೂಬಲ್ಲಿ ಏನು ವೀಡಿಯೋಸನ್ನು ನೋಡ್ತೀರಲ್ವ, ಅದನ್ನು ನಾನು ಪ್ರತಿದಿನ ಮಾಡಿ ಅವತ್ತೇ ಮಾಡಿ ಅವತ್ತೇ ಅಪ್ಲೋಡ್ ಮಾಡಿರಲ್ಲ. ಸೊ ವೀಕಲ್ಲಿ ಒಂದು 2 ಡೇಸ್ ನಾನು ವೀಡಿಯೋ ಶೂಟನ್ನು ಮಾಡ್ಕೊಳ್ತೀನಿ. ಅದನ್ನೇ ಪಾರ್ಟ್ ವೈಸ್ ಡಿವೈಡ್ ಮಾಡಿಬಿಟ್ಟು ಅಥವಾ ಏನಾದ್ರು ಇನ್ಫಾರ್ಮೇಷನ್ ಶೇರ್ ಮಾಡುವಂಗಿದ್ರೆ ಅದನ್ನು ಡಿವೈಡ್ ಮಾಡಿಬಿಟ್ಟು ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಅಷ್ಟೇ. ಸೊ ಹಾಗಾಗಿ ನನಗೂ ಕೂಡ ಯಾಕೋ ಯೂಟ್ಯೂಬಿಂದ ಆಗ್ಬೋದು, ಅಥವಾ ಮುಂಚೆ ನಾನು ಎಷ್ಟೊಂದು ಕೆಲಸದಲ್ಲಿ ತುಂಬಾ ಆ್ಯಕ್ಟಿವ್ ಆಗಿದ್ದೆ. ಸೊ ನಾನು ಬ್ಲಾಗನ್ನು ನೋಡೋರಿಗೆ ಖಂಡಿತ ಗೊತ್ತಿರುತ್ತೆ, ಇವನ್ ಆರಿ ವರ್ಕ್ ಮಾಡೋದಾಗ್ಬೋದು ಅಥವಾ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ಸ್ಗಳಲ್ಲಿ ಮಾಡೋದಾಗಬಹುದು, ಹಾಗೆ ಲ್ಯಾಪ್ಟಾಪ್ ಮುಖಾಂತರ ಏನಾದರೂ ಕಲಿಯೋದಿರಬಹುದು, ಕ್ರಿಯೇಟಿವ್ ವೀಡಿಯೋಸ್ಗಳನ್ನು ಮಾಡೋದು, ಈ ರೀತಿಯಾಗಿ ಏನಾದರೂ ಒಂದು ಕಾನ್ಸೆಪ್ಟಲ್ಲಿ ನಾನು ಬ್ಯುಸಿಯಾಗಿರ್ತಾ ಇದ್ದೆ. ಬಟ್ ಈ ನಡುವೆ ಯಾಕೋ ಗೊತ್ತಿಲ್ಲ, ನನಗೂ ತುಂಬಾ ಬ್ರೇಕ್ ಬೇಕು ಅಂತ ಅನಿಸ್ಲಿಕ್ಕೆ ಶುರುವಾಯಿತು.
ನಾನು ಯಾಕೆ ಈ ಒಂದು ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಎಲ್ರಿಗೂ ಕೂಡ ಜೀವನದಲ್ಲಿ ಈ ಒಂದಲ್ಲ ಒಂದು ಟೈಮಲ್ಲಿ ಈ ರೀತಿ ಅನ್ಸೋಕ್ಕೆ ಶುರುವಾಗುತ್ತೆ ಅಲ್ವಾ? ಇವನ್ ಕೆಲಸದ ವಿಚಾರದಲ್ಲಾಗಬಹುದು ಅಥವಾ ಮನೆ ವಿಚಾರದಲ್ಲೇ ಆಗ್ಬೋದು. ಪ್ರತಿನಿತ್ಯ ಮಾಡಿದ ಕೆಲಸನೇ ಮಾಡ್ತಾ ಮಾಡ್ತಾ ನಮಗೂ ಒಂದು ಟೈಮಲ್ಲಿ ತುಂಬಾ ಬೋರ್ ಅನಿಸುತ್ತೆ. ಸಾಕಪ್ಪ ಸಾಕು ಈ ಕೆಲಸ, ಇನ್ನೂ ಎಷ್ಟು ದಿನ ಇದನ್ನೇ ಮಾಡ್ಕೊಂಡು ಹೋಗೋದು ಅಂತನೋ, ಅಥವಾ ಸ್ವಲ್ಪ ಬ್ರೇಕ್ ಬೇಕು, ಇದೆಲ್ಲ ಸಾಕು ಅಂತನೋ, ಈ ರೀತಿ ಏನೋ ಒಂದು ವಿಚಾರಗಳು ಅನಿಸುತ್ತೆ. ಸೊ ಈಗ ಆದಾಗ ನೀವೇನು ಮಾಡ್ತೀರಾ ಅದನ್ನು ಖಂಡಿತ ಕಮೆಂಟಲ್ಲಿ ಶೇರ್ ಮಾಡಬಹುದು, ಅಥವಾ ಇನ್ಸ್ಟಾಗ್ರಾಮ್ ಮುಖಾಂತರ ನೀವು ನನಗೆ DM ಕೂಡ ಮಾಡಬಹುದು, ಓಕೆನಾ? ಸೊ ನಾನೇನು ಮಾಡ್ತೀನಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಆವಾಗಲೇ ಹೇಳಿದಾಗೆ ಸ್ನೇಹಿತರೆ, ಎಲ್ಲರ ಜೀವನದಲ್ಲೂ ಕೂಡ ಅಪ್ ಆ್ಯಂಡ್ ಡೌನ್ಸ್ ಅನ್ನೋದು ಇದ್ದೇ ಇರುತ್ತೆ. ಬಟ್ ಅದನ್ನು ನಾವು ಮ್ಯಾನೇಜ್ ಮಾಡೋ ರೀತಿ ತುಂಬ ಕ್ಲೆವರಾಗಿ ಮಾಡಬೇಕಾಗುತ್ತೆ ಅಷ್ಟೇ, ಓಕೆನಾ? ಸೊ ಅದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ಇಲ್ಲೊಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ, ರವೆ ರೊಟ್ಟಿ ರೆಸಿಪಿ. ಇದಕ್ಕೋಸ್ಕರ ನಾನು 1 ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ, ಅಂದರೆ ಸಣ್ಣ ರವೆ. ನೀವು ಬೇಕಾದ್ರೆ ದಪ್ಪ ರವೆಯಲ್ಲೂ ಕೂಡ ಮಾಡ್ಬೋದು, ತೊಂದರೆ ಏನಿಲ್ಲ. ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣಸಿನ್ಕಾಯಿ, ಜೀರಿಗೆ. ಸೊ ಇಷ್ಟನ್ನು ಕೂಡ ನಾನು ರವೆ ರೊಟ್ಟಿಗೆ ತೊಗೊಂಡಿದ್ದೀನಿ. ಸೈಡಲ್ಲಿರುವಂತಹ ಈರುಳ್ಳಿ ಹಾಗೆ ಟೊಮೊಟೊ ಬಂದುಬಿಟ್ಟು ಟೊಮೊಟೊ ಗೊಜ್ಜು ಮಾಡೋದಕ್ಕೋಸ್ಕರ. ಇವಾಗ ನಾನಿಲ್ಲಿ ರವೆ ರೊಟ್ಟಿ ಮಾಡೋದಕ್ಕೋಸ್ಕರ ಗ್ಯಾಸ್ ಆನ್ ಮಾಡಿಬಿಟ್ಟು ಇಲ್ಲಿ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ನಾನಿಲ್ಲಿ ಫಸ್ಟು ಎಣ್ಣೆ, ಅದು ಸಿಡಿದ ನಂತರ ಜೀರಿಗೆ, ಹಾಗೆಯೇ ಹಸಿಮೆಣಸಿನ್ಕಾಯಿ, ಕರಿಬೇವು, ನಂತರ ನಾನು ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿವರೆಗೂ ಕೂಡ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ, ಓಕೆನಾ? ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ನೀವು ಒಗ್ಗರಣೆ ಮಾಡಿರಬೇಕಾಗತ್ತೆ. ಸೊ ಇವಾಗ ಈ ಒಂದು ಈರುಳ್ಳಿ ಎಲ್ಲ ಏನಿರುತ್ತೆ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಕೂಡ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಫ್ರೈ ಮಾಡಿ ಆಗಿದ ನಂತರ ನೀವು ಇದಕ್ಕೆ ಇವಾಗ 1 ಕಪ್ ರವೆ ತೊಗೊಂಡಿದ್ದೀರ ಅಂದರೆ 1 ಕಪ್ ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಸೊ ಅಷ್ಟನ್ನು ನೀರನ್ನು ಹಾಕ್ಬಿಟ್ರೆ ಸ್ವಲ್ಪ ಕುದಿಲಿಕ್ಕೆ ಬಿಡಿ. ಕುದಿಯೋಕ್ಕೆ ಬಂದಿದ್ದ ನಂತರ ನೀವು ಅದಕ್ಕೆ ಮಿಕ್ಕಿದಂತಹ ಕರಿಬೇವು ಅಥವಾ ಕೊತ್ತಂಬರಿ ಸೊಪ್ಪು ಏನಿರುತ್ತೆ ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಅದು ಕುದಿಲಿಕ್ಕೆ ಸ್ಟಾರ್ಟ್ ಆದಾಗ ನೀವೇನು ರವೆ ತೊಗೊಂಡಿರ್ತೀರಲ್ವ, ಆ ರವೆನ ನೀರಲ್ಲಿ ಹಾಕ್ಬಿಟ್ಟು ಇವಾಗ ಉಪ್ಪಿಟ್ಟನ್ನು ನಾವು ಹೇಗೆ ಗಟ್ಟಿಯಾಗಿ ಕಲಿಸ್ಕೊಳ್ತೀವಿ ನೋಡು, ಆ ರೀತಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ ನೀವು ಕೂಡ. ಸೊ ಚೆನ್ನಾಗಿ ಅದನ್ನು ನೀವು ನೀರಲ್ಲಿ ಹಾಕ್ಬಿಟ್ಟು ರವೆನ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕಾಗುತ್ತೆ. ಸೇಮ್ ಉಪ್ಪಿಟ್ಟಿನ ಹದ ಏನಿರುತ್ತೆ ಅಲ್ವ, ಸೊ ಅದಕ್ಕೆ ಬರಬೇಕು ರವೆ. ಅಲ್ಲಿವರೆಗೂ ಕೂಡ ನೀವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೀಟಾಗಿ ಗಂಟಿಲ್ದಿರೋ ರೀತಿ ನೀವು ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ಇಲ್ಲ ಅಂತಂದರೆ ನೀವು ಏನು ರೊಟ್ಟಿನ ಮಾಡ್ತೀರಲ್ವ, ಆವಾಗ ನೀವು ರೊಟ್ಟಿ ನೀಟಾಗಿ ಬೆಂದಿಲ್ಲದೆ ಇರೋದು ಅಥವಾ ಮಧ್ಯೆ ಮಧ್ಯೆ ಗಂಟು ಸಿಗೋದು ಈ ರೀತಿಯಾಗಿ ಆಗ್ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು, ನಾನಿಲ್ಲಿ ಹೇಗೆ ಹಾಕ್ಕೊಳ್ತಾ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಮಿಕ್ಸ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಮಿಕ್ಸ್ ಮಾಡಿ ಆದಮೇಲೆ ಒಂದು ನಿಮಿಷ ಪ್ಲೇಟ್ ಮುಚ್ಚಿ ಹಾಗೆ ಬಿಟ್ಬಿಡಿ. ಸೊ ರವೆ ಎಲ್ಲ ಸ್ವಲ್ಪ ನೀಟಾಗಿ ಅಳ್ಕೊಳ್ಳುತ್ತೆ. ಅದಾದ ನಂತರ ನೀವು ಸ್ವಲ್ಪ ಅದು ಉಗುರು ಬೆಚ್ಚಗಿರುವಾಗಲೇ ಪ್ಲೇಟಲ್ಲಿ ಹಾಕೊಂಡ್ಬಿಟ್ಟು, ನಿಮಗೆ ಬೇಕಂದರೆ ಏನಾದ್ರು ತುಂಬ ತೆಳ್ಳಗಾಗಿದೆ ಅಥವಾ ಏನು ಗಟ್ಟಿಯಾಗಿ ಬರ್ತಾ ಇಲ್ಲ ನಮಗೆ, ನಾನೇನೋ ಮಿಸ್ಟೇಕ್ ಮಾಡಿಬಿಟ್ಟಿದ್ದೀನಿ ಅಂತ ಅನಿಸಿದರೆ, ಸೊ ನಿಮಗೆ ರವೆ ಥರ ನೀವು ತಟ್ಟಕ್ಕೆ ಬರ್ತಾ ಇಲ್ಲ ಅಂದಾಗ ಇದು ಪೂರ್ತಿ ತಣ್ಣಗಾಗುತ್ತೆ ಅಲ್ವಾ. ಸೊ ಆವಾಗ ನೀವು ಗಟ್ಟಿಯಾಗಿ ನಾದಬೇಕಾಗುತ್ತೆ. ನಾದೋ ಟೈಮಲ್ಲಿ ಸ್ವಲ್ಪ ನೀವು ಗೋಧಿ ಹಿಟ್ಟು, ಓಕೆನಾ, ಸೊ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೊಳ್ಳಿ. ಆವಾಗ ನಿಮಗೆ ರವೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆ ಕಾಂಬಿನೇಷನ್ ಆಗಿ ಹಾಗಲಕಾಯಿ ಫ್ರೈ ಕೂಡ ಮಾಡಿದ್ದೆ. ಫ್ರೈ ರೆಸಿಪಿ ಕೂಡ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಖಂಡಿತ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ಶೇರ್ ಮಾಡಿ.
ಹಾಗೆ ಸ್ನೇಹಿತರೆ, ಇವಾಗ ವಿಷಯಕ್ಕೆ ಬರೋಣ. ಸೊ ಈ ರೀತಿ ನನಗೆ ಲೋ ಫೀಲ್ ಆದಾಗ ನಾನೇನು ಮಾಡ್ತೀನಿ ಅಂತ. ಸೊ ಏನಂದರೆ ಖಂಡಿತ ನನಗೂ ಕೂಡ ಬ್ರೇಕ್ ಬೇಕಂತ ಅನ್ನಿಸ್ದಾಗ ನಾನು ಬ್ರೇಕ್ ತೊಗೊಂಡೇ ತೊಗೊಳ್ತೀನಿ, ಅದರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಸೊ ನಾವು ಯಾರಿಗೋಸ್ಕರನೂ ಕೆಲಸ ಮಾಡ್ತಾ ಇಲ್ಲ. ಸೊ ನಮ್ಮ ಹತ್ರ ತೃಪ್ತಿಗೋಸ್ಕರ, ಸೊ ನಮಗೋಸ್ಕರ ಅಂತ ನಾವು ಕೆಲಸ ಮಾಡ್ತಾ ಇರೋದ್ರಿಂದ ಬ್ರೇಕ್ ತೊಗೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನನಗನ್ಸುತ್ತೆ. ಸೊ ಇವಾಗ ನಾನು ಯೂಟ್ಯೂಬ್ ಕೆಲಸ ಮಾಡ್ತಾ ಇರೋದ್ರಿಂದ ನಾನು ಒಂದು ದಿನ ವೀಡಿಯೋ ಹಾಕಿಲ್ಲ ಅಂದರೂ ಯಾರು ಬಂದು ನನ್ನನ್ನು ಯಾಕೆ ನೀನು ಹಾಕಿಲ್ಲ, ಯಾಕೆ ಮಾಡಿಲ್ಲ ಅಂತ ಕೇಳಲ್ಲ. ಸೊ ಹಾಗಾಗಿ ನನಗೆ ಬ್ರೇಕ್ ಬೇಕಂತ ಅನ್ನಿಸ್ದಾಗ ನಾನು ತೊಗೊಳ್ತೀನಿ. ಬಟ್ ಆದರೆ ಅದನ್ನು ನಾನು ಸಫರ್ ಮಾಡೋ ಥರ ಫೀಲ್ ಮಾಡಲ್ಲ. ಅಂದರೆ ಅಯ್ಯೋ ನಾನು ಬ್ರೇಕ್ ತೊಗೊಂಬಿಟ್ನಲ್ಲ, ಕೆಲಸ ಪೆಂಡಿಂಗ್ ಆಯ್ತಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂರಲ್ಲ. ಪರವಾಗಿಲ್ಲ, ನನಗೆ ಎಷ್ಟು ಬ್ರೇಕ್ ಬೇಕೋ ಅದನ್ನು ನಾನು ತೊಗೊಳ್ತೀನಿ. ಬಟ್ ನಾನು ಮತ್ತೆ ಕಮ್ ಬ್ಯಾಕ್ ಅಂತ ಹೇಳಿ ಬಂದಾಗ ಎಷ್ಟು ದಿನ ಕೆಲಸಗಳು ಪೆಂಡಿಂಗ್ ಇತ್ತಲ್ವ, ಅದನ್ನು ನಾನು ಯಾವ ರೀತಿ ಪ್ಲ್ಯಾನ್ ಮಾಡಿ ಮುಗಿಸ್ಕೊಳ್ಬಹುದು ಅನ್ನೋದನ್ನು ನೀಟಾಗಿ ಥಿಂಕ್ ಮಾಡ್ತೀನಿ. ಸೊ ಥಿಂಕ್ ಮಾಡ್ತಾ ಮಾಡ್ತಾ ಸೊ ನನ್ನ ಕೆಲಸಗಳು ಪೆಂಡಿಂಗ್ ಇರೋದನ್ನು ಅದನ್ನ ಮತ್ತೆ ನಾನು ರೀಬ್ಯಾಕ್ ಮಾಡಬೇಕಲ್ವ. ಸೊ ಹಾಗಾಗಿ ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಪ್ರತಿಯೊಂದು ಕೆಲಸನೂ ಕೂಡ ಮಾಡ್ಕೊಳ್ತೀನಿ. ಇವಾಗ ಇವತ್ತಿಂದ ನಾನು ಅದನ್ನೇ ಕೂಡ ಮಾಡ್ತಾಯಿದ್ದೀನಿ. ಸೊ ಆದಷ್ಟು ವೀಡಿಯೋಸ್ ಎಲ್ಲನೂ ಕೂಡ ಚಾನಲ್ಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಹಾಗೆ 1 ವೀಕ್ ಆಗೋಷ್ಟು ವೀಡಿಯೋನ ಕೂಡ ಮಾಡಿಟ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಕೆಲವೊಂದು ಪ್ರೀ ಪ್ಲ್ಯಾನ್ ಅನ್ನೋದನ್ನು ಮಾಡ್ಕೊಳ್ತೀನಿ. ಆವಾಗ ನಮಗೆ ನೆಕ್ಸ್ಟ್ ಏನೇ ಒಂದು ಕೆಲಸ ಬಂದ್ರೂ ಕೂಡ ನಮಗೆ ನಾವು ಹೇಗೆ ಮ್ಯಾನೇಜ್ ಮಾಡಬಹುದು ಅನ್ನೋ ಒಂದು ಎಬಿಲಿಟಿ ನಮಗೆ ಗೊತ್ತಾಗುತ್ತೆ. ಹಾಗೆ ನಿಮಗೆ ಆ ಟೈಮಲ್ಲಿ ಲೋನ್ಲಿ ಫೀಲ್ ಆದಾಗ ಯಾರ ಹತ್ರನಾದ್ರು ವಿಷಯಗಳನ್ನ ಶೇರ್ ಮಾಡ್ಕೊಳ್ಳಿ, ಖಂಡಿತ ಅದು ತುಂಬಾ ಬೆಸ್ಟ್. ಆದರೆ ನೀವು ಯಾರ ಹತ್ರ ಶೇರ್ ಮಾಡ್ತೀರಾ ಅದರ ಮೇಲೆ ಕೂಡ ವಿಷಯ ನಿಂತಿರುತ್ತೆ. ಸೊ ಹಾಗಾಗಿ ನಿಮಗೆ ಯಾರು ತುಂಬಾ ಸಪೋರ್ಟರ್ಸ್ ಅಂತ ಇರ್ತಾರಲ್ವ, ನಿಮ್ಮನ್ನು ಯಾರು ನೀಟಾಗಿ ಅರ್ಥ ಮಾಡ್ಕೊಂಡಿರ್ತಾರೆ ಅಂಥವ್ರ ಹತ್ರ ವಿಷಯನ ಶೇರ್ ಮಾಡಿ ಸ್ನೇಹಿತರೆ. ಆವಾಗ ಅವರು ನಿಮಗೆ ಬೇಕಾದಂತಹ ಒಂದು ಮಾರಲ್ ಸಪೋರ್ಟನ್ನು ಕೊಡ್ತಾರೆ ಅಂತಲೇ ಹೇಳಬಹುದು. ಸೊ ನಾನು ನನ್ನ ಒಬ್ಬ ಬೆಸ್ಟ್ ಫ್ರೆಂಡ್ ಇದ್ದಾಳೆ, ಸೊ ಅವಳ ಜೊತೆ ಶೇರ್ ಮಾಡ್ತೀನಿ. ಸೊ ಅವಳು ತುಂಬಾ ಚೆನ್ನಾಗಿ ನನ್ನ ಮೋಟಿವೇಟ್ ಮಾಡೋದಾಗಬಹುದು, ಅಥವಾ ನನಗೆ ಬೇಕಾದಂಥ ಕೆಲವೊಂದು ಐಡಿಯಾಸ್ ಕೂಡ ಅವಳ ಕಡೆಯಿಂದ ನನಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕೆಲವೊಮ್ಮೆ ಕೆಲವೊಂದಷ್ಟು ಮೋಟಿವೇಶ್ನಲ್ ವೀಡಿಯೋಸ್ ಕೂಡ ನೋಡಿ ಕೂಡ ಮೋಟಿವೇಟ್ ಆಗಿ ಕೆಲಸ ಕೂಡ ಮಾಡೋದುಂಟು. ಖಂಡಿತ ವೀಡಿಯೋಸ್ ನೋಡಿ ಕೆಲಸ ಮಾಡೋದು ಕೂಡ ತಪ್ಪೇನಿಲ್ಲ ಅಲ್ವಾ? ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. I hope ಸ್ನೇಹಿತರೆ ಇವತ್ತಿನ ಈ ಒಂದು ವ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗಿರಬಹುದು ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ದರೆ ಮಿಸ್ ಮಾಡದೆ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ವ್ಯೂಸ್ ಏನು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಈ ಒಂದು ವ್ಯೂ ಬಂದುಬಿಟ್ಟು ನಮ್ಮ ನೇಟಿವ್, ನಮ್ಮನೆ ಬಂದು ತೋಟದಲ್ಲಿರೋದು. ಸೊ ಅಲ್ಲಿ ಹೊರಗಡೆ ಹೇಗಿದೆ ವೆದರ್ ಅಂತ ಜಸ್ಟ್ ಹಾಗೆ ಒಂದು ಕ್ಲಿಪ್ ತೊಗೊಂಡಿದ್ದೆ, ಅದನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಓಕೆ, ನಾನು ನಿಮಗೂ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ.